ಈಗ ಎಲ್ಲ ಥರ ಟೆಕ್ನಾಲಜಿಗಳನ್ನು ಯೂಸ್ ಮಾಡ್ಕೊಂಡು ಮಾಡ್ತಾ ಈಗ ಎಲ್ಲ ನಮ್ಮದ್ರಲ್ಲಿ ಸಣ್ಣ ಜಮೀನು ಇರೋರೆಲ್ಲ ಜಾಸ್ತಿ ಇರುವಂಥದ್ದು. ಇದನ್ನ ಈ ಥರದ್ದು ಈಗ
ಅಧ್ಯಕ್ಷರು ಮಾಡ್ಕೊಂಡಿರುವಂತವ್ರು ಎಲ್ಲಾ ತಾಲೂಕಲ್ಲೂ ನಿವೇಶನ ಮಾಡಿದ್ದಾರೆ, ಕಟ್ಟಡ ಮಾಡಿದ್ದಾರೆ, ಒಂದು ಆದಷ್ಟು ಒಂದು ಅಲ್ಲಿ ಆದಾಯ ಬರೋ ಮಾಡ್ಕೊಂಡಿದ್ದಾರೆ.
ಹಾಂ, ಆಯ್ತು ಆಯ್ತು, ಮಾಡ್ತೀನಿ ಆಮೇಲೆ.
ನಮ್ಮ ಜಿಲ್ಲೆನಲ್ಲಿ ನಾವು ಇನ್ನೂ ಏನು ಮಾಡ್ಕೊಂಡಿಲ್ಲ. ಶ್ರೀರಂಗಪಟ್ಟಣ ಒಂದು ಬಿಟ್ರೆ ಇನ್ನ ಯಾವ ತಾಲೂಕು ನಿವೇಶನ ಹೊಂದಿದೀವಿ. ಇನ್ನ ಕೆ ಆರ್ ಪೇಟೆ ಇಲ್ಲ ಪಾಂಡು ಉಳಿಕೆ ತಾಲೂಕಲ್ಲಿ ನಿವೇಶನ
ಸರ್ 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 ಈಗ ಕೇಳ್ತೀನಿ ಅಂತ ಬೇಜಾರು ಮಾಡ್ಕೊಬೇಡಿ.
ಹೇಳಿ
ನನಗೆ ಡೌಟ್ ಐತೆ, ಅದಕ್ಕೆ ಕೇಳ್ತೀನಿ.
ಹೇಳಿ ಏನು
ಅಂದರೆ ನಾನು ಈಗ ನೀವು ಹೇಳ್ತಾ ಇರೋದು ಸರಿ, ನೀವು ಕೃಷಿ ಇದಕ್ಕೆ.
ಏನು ಪೂರಕವಾಗಿ ಎಲ್ಲ ಹಿರಿಯ ನಿರ್ದೇಶಕರು, ಉಪ ಉಪಾಧ್ಯಕ್ಷರು, ಅಧ್ಯಕ್ಷರುಗಳು ಎಲ್ಲರೂ ಇವತ್ತು ನಿವೇಶನ ಇವತ್ತು ಶಾಸಕರನ್ನು ಸಹ ಇಲ್ಲಿಗೆ ಕರೆದಿದ್ದೀರಾ. ಆ ಇಲ್ಲೊಂದು ನಿವೇಶನ ಆದ್ರೆ ಎಲ್ಲೋ ಒಂದ್ ಕಡೆ ನನಗೊಂದು ಅದಕ್ಕೆ ಯಾವ ರೀತಿ ನನ್ನಿಂದ ಏನ್ ಸಹಾಯ ಆಗ್ಬೇಕು, ಇಲ್ಲಿ ಯಾವ ರೀತಿ ನಿಲ್ಬೇಕು, ನಿಮ್ಗೆ ಯಾವ ತರದ ಪೂರಕವಾಗಿ ನಾನು ನಿಮ್ ಜೊತೆ ನಿಲ್ಬೇಕು ಅನ್ನೋದನ್ನ ನೀವೆಲ್ಲರೂ ನನಗೆ ಮಾರ್ಗದರ್ಶನ ಮಾಡಿದ್ರೆ ನಾನು ನಿಮ್ ಜೊತೆಗೆ ಇರ್ತೀನಿ. ಈ ತಾಲೂಕಿನಲ್ಲಿ ಒಂದು ನಿವೇಶನ ಆಗಲಿ ಕಟ್ಟಡ ಆಗಲಿ ಇವತ್ತಿಂದ ಒಂದು ಚಾಲನೆ ಸಿಗಲಿ ಅಂತ ಹೇಳ್ತಾ, ನಮ್ಮ ರಾಜ್ಯ ಕರ್ನಾಟಕ ಪ್ರದೇಶ ಕೃಷಿ ಸಮಾಜದ ಆಡಳಿತ ಅಧ್ಯಕ್ಷ ಆಗಿರುವಂತ ಕೆಲವು ಜಿಲ್ಲೆಗಳಲ್ಲಿ ಅವರು ಆ ತಾಲೂಕುಗಳಲ್ಲಿ ಏನೇನು ಮಾಡ್ಬೇಕು ಕೆಲಸ ಕಾರ್ಯಗಳು ಮಾಡಿದ್ದಾರೆ. ಅದೇ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆನಲ್ಲಿ ಎಲ್ಲಾ ತಾಲೂಕುಗಳಲ್ಲೂ ಒಂದು ಕೆಲಸ ಮಾಡ್ಬೇಕು. ನಾನು ಯಾವಾಗ ಆಡಳಿತ ಅಧ್ಯಕ್ಷನಾಗಿ ಕುತ್ಕೊಳ್ಳೋದ್ರ ಬದಲಿಗೆ ಎಷ್ಟು ಉಳಿಯುವಂಥದ್ದನ್ನ ಏನಾದ್ರು ಮಾಡ್ಬೇಕು ಅನ್ನೋದು ನನಗೆ ಒಂದು ಏನೋ ಒಂದು ಮಹಾ ಅದೊಂದು ಆಸೆ ನನಗೆ. ಆ ಕಾರಣದಿಂದ ಇವತ್ತು ಮದ್ದೂರಿನಲ್ಲಿ ಒಂದು ನಿವೇಶನ ಪ್ರಪೋಸಲ್ ನಾನು ಮೀಟಿಂಗ್ ಮಾಡೋದಿನ ಪಾಪ ಅಲ್ಲಿ ಎ ಡಿ ಎ ಪ್ರಪೋಸಲ್ ಮಾಡಿದ್ರು. ಇದು ಇವತ್ತಾಲೆ ಡಿಸ್ಟಿಕ್ ಮಟ್ಟಕ್ಕೆ ಬಂದಿದೆ ಮದ್ದೂರು ತಾಲೂಕು. ಇವತ್ತು ನಮ್ಮ ಮಂಡ್ಯ ಜಿಲ್ಲೆನಲ್ಲೂ ಸಹ ಮಂಡ್ಯ ಹೆಡ್ ಕ್ವಾರ್ಟರ್ಲಿ ನಿವೇಶನ ನಮ್ಮ ಹೆಸರು ಇರಲಿಲ್ಲ, ಅದಕ್ಕೂ ಒಂದು ಚಾಲನೆ ಕೊಟ್ಟೆ. ಜಿಲ್ಲಾಧಿಕಾರಿಗಳ ಸೂಚನೆ ಮೇರೆಗೆ ಅದು ಫೈಲು ಇವತ್ತು ಒಂದು ಹಂತಕ್ಕೆ ಬರ್ತಾ ಇದೆ. ಅದೇ ನಿಟ್ಟಿನಲ್ಲಿ ಇವತ್ತು ಪಾಂಡವಪುರ ತಾಲೂಕಿನಲ್ಲಿ ಇವತ್ತು ನಿವೇಶನಕ್ಕೆ ಒಂದು ಮೊದಲನೇ ಆದ್ಯತೆ ಕೊಡ್ಬೇಕು.
ಇಲ್ಲ, ಮೀಟಿಂಗ್ ಪಟ್ಟಣದಲ್ಲಿ ಲೈಬ್ರರಿ
ನಾನು ವೀಕ ಸಂದರ್ಶನ ಮಾಡಿದಾಗ ಒಂದು ಮಾತು ಹೇಳಿದ್ದೆ, ಇವತ್ತು ನಿವೇಶನಗಳಿಗೆ ಕಟ್ಟಡಗಳಿಗೆ ಮೊದಲನೇ ಆದ್ಯತೆ ಅನ್ನೋದನ್ನ ನಾನು ಆಡಳಿತ ಅಧ್ಯಕ್ಷನ ಸಂದರ್ಭದಲ್ಲಿ ವೀಕ ಸಂವಾದದಲ್ಲಿ ಹೇಳಿದೆ.
ಅದೇ ಒಂದು ಮಾಡ್ತಾರೆ.
ಅದೇ ತರದಲ್ಲಿ ಇವತ್ತು ಏನು ಪಾಂಡವಪುರ ತಾಲೂಕಿನಲ್ಲಿ ಇವತ್ತು ಕಾರ್ಯಕಾರಿ ಸಮಿತಿ ಸಭೆನ ಇವತ್ತು ಇಲ್ಲಿ ಕರೆದಿದ್ದೀರಾ, ಈ ಸಭೆಗೆ ನಾನು ಭಾಗವಹಿಸಿದ್ದೀನಿ ಭಾಗವಹಿಸಿದ್ದೀನಿ ಹೆಮ್ಮೆ ಹೆಮ್ಮೆ ವಿಚಾರ ನನಗೆ ಭಾಗವಹಿಸಿರುವಂಥದ್ದು.
ಯಾಕೆಂದ್ರೆ ಅಧ್ಯಕ್ಷರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರೋದು. ಅವ್ರು ಆಗಲೇ ಎಲ್ಲಾನು ಸರ್ವೆ ಮಾಡ್ಕೊಂಡು ನನ್ನ ಸ್ನೇಹಿತರೇ ಅವರೇ, ಏನು ತೊಂದರೆ ಆಗಲ್ಲ, ಬಿಡಿಸ್ಕೊಳ್ತೀವಿ ಅಂತ ಹೇಳವ್ರೆ. ಇದು ಅನ್ಯತೆ ಭಾವಿಸ್ಬೇಡಿ. ನೀವು ಫಸ್ಟು ಹೋರಾಟ ತೋಟಗಾರಿಕೆ ಇಲಾಖೆಗೆ ಹೋರಾಟ ಕೊಟ್ಟವ್ರೆ ಕೃಷಿ ಸಮಾಜದವರು. ಅದನ್ನ ಅವರು ಬೇರೆ ಯಾವುದಕ್ಕೋ ವರ್ಗಾವಣೆ ಮಾಡಿದ್ರು. ಅವತ್ತು ಅವರು ಇದನ್ನ ಕೊರತೆ ಯಾರೋ ಮಾತು ಕೇಳ್ಕೊಂಡು ಅಂಬೇಡ್ಕರ್ ಭವನ ಮಾಡಕ್ಕೆ ಅಂತ ಹೋಗ್ತಿದ್ರು. ನಮ್ಮ ಅಧ್ಯಕ್ಷರು ಕೆ ವಿಶ್ವನಾಥ್ ಅವರು ಬಹಳ ಹೋರಾಟ ಮಾಡೋದು, ಎಲ್ಲರೂ ಸೇರ್ಕೊಂಡು ಅವಾಗ.
ಎಲ್ರಿಗೂ ಕೊಡಿಸ್ಬಿಟ್ಟು ಇಲ್ಲಿ ಹಿಂದೆ ಚಂದ್ರಣ್ಣ ಬನ್ನಿ.
ಅಧ್ಯಕ್ಷರೇ.
ಹೇಳ್ತಾರಣ್ಣ, ಅದೇ ಸಾಕು ಕೇಳ್ತೆ.
ಅಣ್ಣ, ಈಗ ಮಾಡಿದ್ಮೇಲೆ
ಅದೇ ಆಗ್ಲಿ ಇಲ್ಲ. ಹಾರ್ಟಿಕಲ್ಚರ್ ಸೈಂಟಿಸ್ಟ್ ಕೇಳಿ ಮಾಹಿತಿ ತಗೊಂಡ ಪ್ರಕಾರ ಮಂಡ್ಯ ಜಿಲ್ಲೆನ ಅವರು ಸೈಂಟಿಫಿಕ್ ಆಗಿ ರೆಫರ್ ಮಾಡಿಕ್ಕಿಲ್ಲ. ಕಾರಣ ಇಷ್ಟೇನೆ, ನಲವತ್ತು ಡಿಗ್ರಿಗಿಂತ ಬಿಸಿಲು ಎಲ್ಲಿ ಜಾಸ್ತಿ ಹೋಯ್ತದೋ ಅಲ್ಲಿ ಅಡಿಕೆನ ಅವರು ರೆಫರ್ ಮಾಡಿಕ್ಕಿಲ್ಲ. ಅವ್ರು ಮೂವತ್ತೆಂಟು ಡಿಗ್ರಿಗೆನೆ ಮಾಡಿಕ್ಕಿಲ್ಲ. ಅದಕ್ಕಾಗೇನೆ ಮಲೆನಾಡು ಭಾಗ ಇದು ಮಾಡೋದು. ಬೇಸಿಗೆನಲ್ಲಿ ಅದು ಭೂಮಿ ತಣ್ಣಗಿರ್ಬೇಕಂತೆ ಅಡಿಕೆಗೆ, ಇಲ್ಲಾಂದ್ರೆ ಅರ್ಶನಕ್ಕೆ ಗಿಡ ಆಯ್ತದೆ. ಆಮೇಲೆ ಡ್ರೈ ಲ್ಯಾಂಡಲ್ಲೆಲ್ಲ ಬೆಳೆ ಬೆಳೀತಾರೆ ಅಂತ. ಹಂಗಾಗಿ ಮಂಡ್ಯ ಜಿಲ್ಲೆನ ಅವರು ಸೈಂಟಿಫಿಕ್ ಆಗಿ ಸೈಂಟಿಸ್ಟ್ಗಳು ರೆಫರ್ ಮಾಡ್ತಾರೆ ಅಡಿಕೆಗೆ.
ಸರಿ ಅಧ್ಯಕ್ಷರೇ, ಈಗ ನಮ್ಮ ಜಮೀನು ಇಲ್ಲ ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ.
ಅದು ತಣ್ಣಗಾಗ್ಬೇಕಾದ್ರೆ
ಟೋಟಲಿ ಟೋಟಲಿ
ಅಣ್ಣ, ಟೋಟಲಿ ಇಲ್ಲ.
ಹೌದು, ಇವಾಗ ಮುಂಚೆ ಅಡಿಕೆ ಬೆಳೀತಿಲ್ಲ.
ಯಾರೋ ಒಬ್ರು ಬೆಳೆದಿರ್ಬೋದು, ಟೋಟಲಿ ಅವರು.
ಅಶ್ವತ್ಥಣ್ಣ.
ಈಗ ನೆನ್ಪು ಮಾಡಿ, ಈಗ ನೆಕ್ಸ್ಟ್ ನಮ್ದು ಆ, ಏನು ಕಾರ್ಯಕಾರಿ ಸಮಿತಿ ಸಭೆ ಕರೆದಾಗ ಸಚಿವರೇನೆ ಬರ್ತಾರೆ. ಸಚಿವರು ಬಂದಾಗ ಇದನ್ನ ನಾನು ಆ, ಗಮನಕ್ಕೆ ತರ್ತೀನಿ. ಹಿಂಗೆ ಒಂದು ಯೋಜನೆ ತಗೊಂಡ್ರೆ ಇನ್ನೊಂದು ಯೋಜನೆಗೆ ತೊಡಕಾಗ್ತಾ ಇದೆ ಅನ್ನೋದನ್ನ ನಾನು ಪ್ರಸ್ತಾಪ ಮಾಡ್ತೀನಿ. ಆ, ಅದೊಂದು ಹಂಗೆ ನಾವೇನು ಅಂದ್ರೆ ಇಲ್ಲಿ ಬ ಇಲ್ಲಿಗೆ ಕ್ಲೋಸ್ ಆಗ್ಬಿಡ್ತದೆ. ರೈಟಿಂಗ್ ನಾನು ಒಂದು ಲೆಟರ್ ಬಂದಿದ್ದಾಗ ನಾವು.
ಇಲ್ಲ, ಈಗ ರೈಟಿಂಗ್ ಕಳಿಸ್ತೀವಿ ನಿಮಗೆ.
ಇಲ್ಲ.